ಈ ಕಾರ್ಯಕ್ರಮದ ನಿರೂಪಣೆಯನ್ನ ಅಂಕುಶ್ ಅವರು ಮಾಡ್ಕೊ ಮಾಡ್ಕೊಡ್ತಾರೆ.
ನಾರಾಯಣ್ ವರ್ಣೇಕರ್, ಪ್ರಾಂತ ಧರ್ಮ ಪ್ರಸಾರ್ ಪ್ರಮುಖ್, ಶ್ರೀಯುತ ರಮೇಶ್ ಬಾಬು, ಪ್ರಾಂತ ಸಾಮರಸ್ಯ ಪ್ರಮುಖ್, ಹಾಗೆ ಶ್ರೀಯುತ ಚನ್ನಬಸಪ್ಪನ.
ವಿಶ್ವ ಹಿಂದೂ ಪರಿಷತ್ತಿನ ರಾಷ್ಟ್ರೀಯ ನಾಯಕರು ಎಲ್ಲರೂ ಯೋಚನೆ ಮಾಡಿ ಪರಿವಾರ ಸಂಘಟನೆಯ ಎಲ್ಲಾ ಕಾರ್ಯಕರ್ತರನ್ನು ಒಳಗೊಂಡಂತೆ ಆ ನಾಲ್ಕು ವರ್ಷದ ಹಿಂದೆ ಆ ಮಹಿಳಾ ವಿರೋಧಿ, ಮಹಿಳೆಯರಿಗೆ ರಕ್ಷಣೆ ಕೊಡದಂತಹ ವಿರೋಧಿ ಪಶ್ಚಿಮ ಬಂಗಾಳದಲ್ಲಿ ಪಕ್ಕದಲ್ಲೇ ಇರುವ ಬ್ಯಾನರ್ಜಿ, ಆ ತಾಯಿನೂ ಒಂದು ಹೆಣ್ಮಗಳು ಅಂತ ಯೋಚನೆ ಮಾಡ್ಬೇಕು. ಒಬ್ಬ ತಾಯಿ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗತ್ತೆ, ಆ ಅತ್ಯಾಚಾರಕ್ಕೆ ಅಲ್ಲಿರುವಂತಹ ಆಕ್ರೋಶದ ಒಬ್ಬ ಹಿಂದೂ ಹೇಳಿದ, ನಾಲ್ಕು ವರ್ಷ ಮೂರು ವರ್ಷದ ಹಿಂದೆ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಯ್ತು ಹಿಂದೂ ಸಮಾಜ ಅಂತ ಇದೀವಿ ಅಂತೇಳಿ ಅಂತ. ಅದೇ ಯೋಚನೆ ಮಾಡ್ಬೇಕು ಎಲ್ಲಾ ಕಡೆನೂ ಅಷ್ಟೇ, ಇಡೀ ದೇಶಾದ್ಯಂತ ಇಡೀ ರಾಜ್ಯಾದ್ಯಂತ.
ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ದೇಶಕ್ಕಾಗಿ ಬಾಳದ ಬದುಕು, ಧರ್ಮಕ್ಕಾಗಿ ಬಾಳದ ಬದುಕು, ಬದುಕೇ ಅಲ್ಲ ನರಕವದು. ಎಲ್ಲರೂ ದಯಮಾಡಿ ಮನವಿ ಕೊಡಕ್ಕೆ.
ಸರ್ಕಾರ ನವದೆಹಲಿ. ವಕ್ಫ್ ಕಾಯ್ದೆಯ ವಿರೋಧದ ಹೆಸರಿನಲ್ಲಿ ಪೂರ್ವ ಬಂಗಾಳವನ್ನು ಹಿಂಸಾಚಾರದ ಅಗ್ನಿಯಲ್ಲಿ ಸುಟ್ಟ ಸುಟ್ಟು ಹಾಕಲಾಗುತ್ತಿದ್ದು, ಹಿಂದೂಗಳಿಗೆ ಬಲಾತ್ಕಾರ ಇಡೀ ಬಂಗಾಳದ ಮೇಲೆ ವ್ಯಾಪಿಸಿರುತ್ತಿದೆ. ಆಡಳಿತ ವ್ಯವಸ್ಥೆ ದಂಗೆಕೋರರ ಎದುರು ನಿಷ್ಕ್ರಿಯವಾಗಿರುವುದಲ್ಲದೆ ಕೆಲ ಕಡೆಗಳಲ್ಲಿ ಹೋಗುವ ಮೊದಲು ಕೇಂದ್ರ ಸರ್ಕಾರವು ಆಡಳಿತವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ರಾಷ್ಟ್ರ ಮತ್ತು ಹಿಂದೂ ವಿರೋಧಿ ಶಕ್ತಿಗಳಿಗೆ ಅವರ ದುಷ್ಕೃತ್ಯಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹನ್ನೊಂದನ್ನು ಹಿಂದೂ ಶೂನ್ಯವಾಗಿಸುವುದಾಗಿತ್ತು. ಈ ಜಿಹಾದಿ ಗುಂಪು ಇನ್ನೂರಕ್ಕಿಂತ ಅಧಿಕ ಗುಂಪುಗಳ ಅಧಿಕ ಹಿಂದೂಗಳ ಮನೆಗಳು ಮತ್ತು ಅಂಗಡಿಗಳನ್ನು ಬೆಂಕಿ ಹಚ್ಚಿ ನಾಶ ಮಾಡಿತು. ನೂರಾರು ಜನರನ್ನು ಗಂಭೀರವಾಗಿ ಗಾಯಗೊಳಿಸಿತು ಹಾಗೂ ಮೂರು ನಾಗರಿಕರನ್ನು ಕೊಂದು ಹಾಕಿತು. ಡಜನ್ ಗಟ್ಟಲೆ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವೂ ನಡೆದಿದೆ. ಇದರ ಪರಿಣಾಮವಾಗಿ ಐನೂರಕ್ಕೂ ಹೆಚ್ಚು ಹಿಂದೂ ಕುಟುಂಬಗಳು ಮುರ್ಷಿದಾಬಾದ್ನಿಂದ ಪಲಾಯನ ಮಾಡಬೇಕಾಯಿತು. ಅವರಿಗೆ ಭೇಟಿ ನೀಡಿ ಸಹಾಯ ಮಾಡುವ ಬದಲು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ಈ ದಂಗೆಗೆ ಕಾರಣಕರ್ತರಾದ ಇಮಾಮ್ಗಳನ್ನು ಭೇಟಿ ಮಾಡುತ್ತಿದ್ದಾರೆ. ಈ ಇಮಾಮ್ಗಳಲ್ಲಿ ಒಬ್ಬರು ಒಂದು ದಿನ ಮುಂಚೆ ಹೇಳಿದ್ದೇನು ಎಂದರೆ, ಮಮತಾ ಬ್ಯಾನರ್ಜಿ ನಮಗೆ ಬೆಂಬಲ ನೀಡದಿದ್ದರೆ ನಾವು ಅವಳ ಅಸಲಿ ಸ್ಥಳ ತೋರಿಸುತ್ತೇವೆ. ಈ ಎಲ್ಲಾ ಮಾಹಿತಿ ಬಹಿ ಬಹಿರಂಗವಾದ ಬಳಿಕ ಮಮತಾಜಿ ಈಗ ಶರಣಾರ್ಥಿಗಳಿಗೆ ಸಹಾಯ ನೀಡುವ ಬದಲು ಅವರನ್ನು ಜಿಹಾದಿಗಳ ಮುಂದೆ ಒತ್ತಾಯಪೂರ್ವಕವಾಗಿ ಒಪ್ಪಿಸುವ ದುರಂತದ ಯೋಜನೆ ರೂಪಿಸುತ್ತಿದ್ದಾರೆ ಎಂಬ ಸುದ್ದಿ ಇದೆ.
ಈ ದಿನ ವಿಶ್ವ ಹಿಂದೂ ಪರಿಷದ್ ಭಜರಂಗದಳದ ವತಿಯಿಂದ, ಶಿವಮೊಗ್ಗ ಜಿಲ್ಲೆಯ ವತಿಯಿಂದ ಏನು ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ಹಿಂದೂಗಳ ಮೇಲೆ ಆಗ್ತಿರುವಂತಹ ಅತ್ಯಾಚಾರ, ಹಿಂದೂಗಳ ಮನೆ ಅಂಗಡಿಗಳನ್ನು ಧ್ವಂಸ ಮಾಡುತ್ತಿರುವಂಥದ್ದು, ಇವುಗಳನ್ನೆಲ್ಲ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷದ್ ಬಜರಂಗದಳ ಇಡೀ ದೇಶಾದ್ಯಂತ ಈ ದಿನ ಏಕಕಾಲದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಉದ್ದೇಶ ಇಷ್ಟೇ, ನಮ್ಮದೊಂದು ಆಗ್ರಹ ಏನು ಅಂತಂದರೆ, ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು ಅಂತ. ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಯಾಕೆ ತರಬೇಕು ಅಂತ ಅಂದರೆ, ಅಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಆಮೇಲೆ ಅಲ್ಲಿ ಬ ರಾಷ್ಟ್ರೀಯ ಭದ್ರತೆಗೆ ಯಾವುದೇ ಕಾರಣಕ್ಕೂ ಸಹಕಾರ ಇಲ್ಲ. ಯೋಧರ ಮೇಲೇನು, ಪೊಲೀಸರ ಮೇಲೇನು, ಎಲ್ಲರ ಮೇಲೇನು ದೌರ್ಜನ್ಯ ನಡೀತಾ ಇದೆ. ಮತ್ತು
ದೇಶದಲ್ಲಿ ಆಗುತ್ತಿರುವ ಈ ದ ದಂಗೆ, ಗ ಗಲಭೆ ಕೊರತೆ ಮತ್ತು ಅಶಾಂತಿ ಸೃಷ್ಟಿಸುವ ಕೆಲಸಗಳು ಏನಾಗ್ತಾದೆ ಅದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ. ಯಾವ ಮುಸಲ್ಮಾನರಿಗೂ ದೇಶದಿಂದ ಹೊರಗಡೆ ಹೋಗಲು ನಾವು ಹೇಳ್ತಾ ಇಲ್ಲ. ನಾವು ಮುಖ್ಯವಾಹಿನಿಯಲ್ಲಿ ನೀವು ನಮ್ಮ ಹಾಗೆ ಜೀವಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಯಾ ಇಷ್ಟು ವರ್ಷಗಳ ಕಾಲ ಅವರಿಗೆ ಅವಕಾಶ ಕೊಟ್ಟಿದ್ದೇವೆ, ಆದರೂ ಸಹ ಅವರು ಮುಖ್ಯವಾಹಿನಿಗೆ ಬರ್ತಾ ಇಲ್ಲದೇ ಇರೋದ್ರಿಂದ ದೇಶದಿಂದ ಹೊರಗಡೆ ಹಾಕಲಿಕ್ಕೆ ಅಂತ ಈ ಪ್ರಯತ್ನ ಆಗ್ತಾ ಇದೆ. ಇವಾಗ ಸಿ ಎ ಎ ಆಯಿತು, ತ್ರೀ ಸೆವೆಂಟಿ ಆಯಿತು, ಈ ವಕ್ಫ್ ಬೋರ್ಡ್ ತಿದ್ದುಪಡಿ ಬರ್ತಾ ಇದೆ, ಯಾವುದಕ್ಕೂ ಏನು ತೊಂದರೆ ಆಗ್ತಾ ಇಲ್ವಲ್ಲ. ಯಾಕೆ ಅವ್ರಿವ್ರ ಮಾತು ಕೇಳ್ಕೊಂಡು ನೀವು ಸುಮ್ಮನೆ ದಂಗೆ ಮಾಡ್ತೀರಾ, ಹಿಂದೂಗಳನ್ನು ಹೊಡೆದೋಡ್ಸೋಕ್ಕೆ ಪ್ರಯತ್ನ ಮಾಡ್ತೀರಾ? ಇದೇ ಇದೇ ಕೆಲಸವನ್ನು ನಾವು ಮುಸ್ಲಿಮ್ಗಳು ನಿಮ್ಮ ನಮ್ಮ ದೇಶದಿಂದ ನಿಮಗೆ ಹೊರಗಡೆ ಹಾಕೋಕ್ಕೆ ಮಾಡಿದ್ರೆ ನಿಮ್ಮ ಪರಿಸ್ಥಿತಿ ಹೇಗಾಗುತ್ತೆ? ನಾವು ನೂರ ಮೂವತ್ತು ಕೋಟಿ ಇದ್ದೀವಿ, ನೀವು ಹ ಇಪ್ಪತ್ತು ಕೋಟಿ ಮಾತ್ರ ಇದ್ದೀರಾ. ಒಬ್ಬೊಬ್ಬ ಹಿಂದೂನು ಒಬ್ಬೊಬ್ಬ ಮುಸ್ಲಿಮನ್ನು ಸ ಕೊಲೆ ಮಾಡಿದ್ರೆ ಸಾಕು, ಪೂರ್ಣ ನಿರ್ನಾಮ ಆಗುತ್ತೆ. ಆದ್ದರಿಂದ ಸೆಂಟ್ರಲ್ ಗೌರ್ಮೆಂಟಿಗೂ ಕೇಂದ್ರ ಸರ್ಕಾರಕ್ಕೆ ನಾವು ಆಗ್ರಹಪೂರ್ವಕವಾಗಿ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಸೇನಾಪಡೆಯನ್ನು ಸಂಖ್ಯೆಯನ್ನು ಹೆಚ್ಚಿಗೆಗೊಳಿಸಬೇಕು, ಪೂರ್ಣ ಶಾಂತಿ ನಿಲ್ ನಡೆಸಬೇಕು ಪಶ್ಚಿಮ ಬಂಗಾಳದಲ್ಲಿ ಮತ್ತು ರಾಷ್ಟ್ರಪತಿ ಆಡಳಿತ ತರಬೇಕು ಅಂತ ಆಗ್ರಹಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೇವೆ.